ಮೈಸೂರು ಅರಮನೆಯಲ್ಲಿ.
ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಒಂದು 4-5 ದಿವಸದಿಂದ ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ನೋಡ್ತಾ ಇದ್ದೀನಿ.
ಪ್ರಾಬ್ಲಮ್ ಆಗೈತೆ, ರಿಪೇರಿ
ಅಂಬಾರಿ ಕಳೆದೋಯ್ತು ಮೈಸೂರಲ್ಲಿ, ರಿಪೇರಿ ಕೊಟ್ಟಿದ್ದಾರೆ, ಅದೇನು ಮರ್ಸಿಡಿ ಬೆನ್ಸಾ ರಿಪೇರಿ ಕೊಡೋಕ್ಕೆ, ಈ ಥರ ಒಂದು ವಿಡಿಯೋ ವೈರಲ್ ಆಗಿತ್ತು. ಸೊ ಆ ವಿಡಿಯೋನ ಇಟ್ಕೊಂಡು ಎಲ್ಲರೂ ಒಬ್ಬರು ಒಂದು ವೀಡಿಯೋ ಮಾಡಿದ್ರು ಅಂದರೆ ಎಲ್ಲರೂ ಅಂಬಾರಿ ಕಳೆದೋಯ್ತು, ಅಂಬಾರಿ ಕಳೆದೋಯ್ತು ಅಂತ ಹೇಳ್ತಾರೆ. 3 ತಿಂಗಳಿಂದ ಕಾಣಿಸ್ತಿಲ್ಲ ಅಂತ. ಮೇಯ್ನಾಗಿ ಗೌರ್ಮೆಂಟ್ ಹೇಳಬೇಕು ಅಂಬಾರಿ ಕಳೆದೋಗಿದೆ ಅಂತ, ಇಲ್ಲಾಂದರೆ ನಮ್ಮ ರಾಜರು ಹೇಳಬೇಕು ಅಂಬಾರಿ ಈ ಥರ ಕಳೆದೋಗಿದೆ ಅಂತ. ಸೊ ಸ್ಕ್ರೀನ್ ಹಾಕಿದರು, ನಾನು ನೋಡಿದೆ ಸ್ಕ್ರೀನ್ ಹಾಕಿರೋದನ್ನ. ಯಾವುದೋ ಒಂದು ಕಾರಣಕ್ಕಿರ್ಬೋದು. ಊಹಾಪೋಹಗಳನ್ನ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ನಾವಿರೋದು ಮೈಸೂರಲ್ಲಿ. ಮೈಸೂರಲ್ಲಿ ಅನ್ನೋಕ್ಕಿಂತ ನಾಡದೇವತೆ ತಾಯಿ ಚಾಮುಂಡೇಶ್ವರಿ ಮಡ್ಲಲ್ಲಿ ನಾವಿದ್ದೀವಿ. ಇಡೀ ಮೈಸೂರನ್ನ ಕಾಯ್ತಿರೋ ತಾಯಿ ಚಾಮುಂಡೇಶ್ವರಿನ ದಾಟಿ ನಾವು ಒಂದು ಹುಲ್ಕಡ್ಡಿನೂ ಅಲ್ಲಾಡ್ಸೋಕ್ಕಾಗಲ್ಲ. ಆ ತಾಯಿ ಪವರ್ ಏನು ಅಂತ ಗೊತ್ತು. ಪ್ರತಿ ವರ್ಷ ದಸರಾ ಬಂದರೆ ಸಾಕು, ಇಡೀ ಇಂಡಿಯಾ ಪೂರ್ತಿ ಎಲ್ಲೆಲ್ಲಿ ಯಾವ್ಯಾವುದೋ ದೇಶದಿಂದ ಎಲ್ಲೆಲ್ಲೋ ಊರಿಂದ ದಸರಾ ನೋಡೋಕೆ ಬರ್ತಾರೆ. ಇನ್ನು ಅದ್ರ ಮೇಲೆ ಕುತ್ಕೊಂಡು ಜನಗಳನ್ನ ಕಣ್ಣು ತುಂಬಿಸೋ ತಾಯಿ ಚಾಮುಂಡೇಶ್ವರಿ ಅಂಬಾರಿನ ಕದಿಯೋಕ್ಕೆ ಯಾರ ಕೈಲಿಂದನೂ ಸಾಧ್ಯ ಇಲ್ಲ. ಆ ತಾಯಿನ ಪರ್ಮಿಷನ್ ಇಲ್ಲದೆ ಫಸ್ಟ್ ಅಂಬಾರಿ ಕದಿಬೇಕು ಅಂದರೆ ತಾಯಿನ ದಾಟಬೇಕು ನಾವು. ಆ ತಾಯಿನ ದಾಟ್ಬಿಟ್ಟು ಹೋಗಬೇಕಾಗತ್ತೆ. ಮೈಸೂರಿಂದ ಆಚೆ ಹೋಗಕ್ಕೆ ಬಿಡಲ್ಲ ತಾಯಿ. ಅವ್ರ ಅಂಬಾರಿನ ಕದಿಯೋಕ್ಕೆ ಯಾವುದೇ ರೀತಿಯೂ ಆಗಲ್ಲ. ದರ್ಶನ್ ಸರ್ ಆಗಲೇ ಅವರ ನವಗ್ರಹ ಫಿಲಮಲ್ಲಿ ತೋರಿಸಿದ್ದಾರೆ, ಆ ತಾಯಿನ ಮೀರಿಸಿದ್ರೆ ನಾವು ಎಷ್ಟು ಅನುಭವಿಸ್ಬೇಕು ಅಂತ. ಆದರೆ ಇಲ್ಲಿ ಊಹಾಪೋಹಗಳನ್ನ ಮಾಡೋಕ್ಕೆ ಹೋಗಬೇಡಿ. ಅಂಬಾರಿ ಏನೂ ಆಗಿರಲ್ಲ. ಅದ್ರ ಬಗ್ಗೆ ಪೂರ್ತಿ ತಿಳ್ಕೊಂಡು ವೀಡಿಯೋ ಮಾಡಿ. Thank you.